ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಮಿಷಿನ್ ವರ್ಕ್ ಡಿಸೈನ್ ನಾನು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಮೆಂತ್ಯ ಕಲರು ಸಿಲ್ಕ್ ಬ್ಲೌಸ್. ಇದು ಸ್ಯಾರಿ ಬಂದು ಪರ್ಪಲ್ ಕಲರ್ ಇದೆ. ಇದು ಇದು ಓಲ್ಡ್ ಸ್ಯಾರಿ. ಇದು ಓಲ್ಡ್ ಸ್ಯಾರಿಗೆ ಅವರು ಬ್ಲೌಸ್ ಪೀಸ್ ಆಗಲ್ಲ ಅಂದ್ಬಿಟ್ಟು ಪೀಸ್ ತಂದು ಕೊಟ್ಟಿದ್ರು ಅವರೇ. ಪೀಸು ಮತ್ತು ಬ್ಲೌಸ್ ಪೀಸು ಲೈನಿಂಗು ಸಹ ಅವರೇ ತಂದು ಕೊಟ್ಟಿದ್ದರು. ನಮಗೆ ಮಿಷಿನ್ ವರ್ಕ್ ಮಾಡಿಕೊಡಿ ಅಂತ ಹೇಳಿದರು. ಸ್ವಲ್ಪ ಸಿಂಪಲಾಗೆ ಮಾಡಿಕೊಡಿ ಅಂತ ಹೇಳಿದರು. ಸರಿ, ನಾನು ಇವಾಗ ಫ್ರಂಟು ಮತ್ತು ಬ್ಯಾಕೆಲ್ಲ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಫ್ರಂಟಲ್ಲಿ ಎರಡನೇ ನಂಬರ್ ಇಟ್ಕೊಂಡು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಗೋಲ್ಡ್ ಕಲರಲ್ಲಿ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಎರಡು ಸತಿ ಹಾಕ್ಕೊಳ್ತೀನಿ ನಾನು. ಹಾಕ್ಕೊಂಡಾದ್ಮೇಲೆ ನೋಡಿ, ಬಾಲ್ ಚೈನು ಎರಡು ಲೈನ್ ಹಾಕ್ಕೊಳ್ತೀನಿ ನಾನು. ಒಂದು ಲೈನು ತುಂಬ ಸಣ್ಣ ಕಾಣುತ್ತೆ ಅಂದ್ಬಿಟ್ಟು ಏನು ಮಾಡಿದೆ ನಾನು, ಎರಡು ಲೈನ್ ಬಾಲ್ ಚೈನ್ ಹಾಕ್ಕೊಳ್ತಾ ಇದ್ದೀನಿ ಎರಡನೇ ನಂಬಲ್ಲಿ ಇಟ್ಕೊಂಡು. ಇದು ನಿಧಾನವಾಗಿ ಹಾಕ್ಕೊಳ್ಬೇಕಾಗತ್ತೆ ಇದು ಬಾಲ್ ಚೈನ್. ಇದು ಸ್ವಲ್ಪ ನಾವು ಏನಾದರೂ ಫಾಸ್ಟಾಗಿ ಮಾಡೋಕ್ಕೆ ಹೋಗ್ತೀನಿ ಅಂದರೆ ನೀಡ್ಲು ಸ್ವಲ್ಪ ಕಟ್ಟಾಗೋ ಚಾನ್ಸಸ್ಸು ಮತ್ತು ಬಾಲ್ ಚೈನ್ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಏನು ಮಾಡ್ತೀನಿ ನಾನು, ಸ್ವಲ್ಪ ನಿಧಾನವಾಗಿ ಹಾಕ್ಕೊಳ್ತೀನಿ. ಇದಕ್ಕೆಲ್ಲ ಫಿನಿಶ್ ಆಯ್ತಿದ್ದು. ನಾನು ಅರ್ಧ ಅರ್ಧ ಇಂಚಿಗೆ ಮಾರ್ಕ್ ಅರ್ಧ ಅರ್ಧ ಇಂಚಿಗೆ ಅರ್ಧ ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಅದು ಇದು ಉಲ್ಟಾ ಸಿ ಬರುತ್ತೆ, ಸೀದಾ ಸಿ ಅಲ್ಲ, ಸೀದಾ ಕಲ್ ಸ್ಟೆಪ್ ಎಲ್ಲ ಉಲ್ಟಾ ಬರುತ್ತೆ ಇದು. ಇದು ತುಂಬ ಚೆನ್ನಾಗಿದೆ, ತುಂಬ ಈಸಿ ಇದೆ ಇದು. ಯಾರು ಬೇಕಾದ್ರೂ ಮಾಡ್ಬೋದು ಇದು. ಇದು ಬ್ಲೌಸ್ ಪೀಸ್ ಬಂದು ಮೆಂತ್ಯ ಕಲರು, ಮತ್ತು ಇದು ರೇಷ್ಮೆ ಸೀರೆ ಇದು ಅವ್ರದ್ದು. ಅಂದರೆ ಮದುವೆಯಲ್ಲಿ ಸ್ವಲ್ಪ ಸಣ್ಣ ಇದ್ರಂತೆ, ಈಗ ದಪ್ಪ ಆಗಿದ್ದಾರೆ. ಎಲ್ಲರೂ ಹಾಗೇ, ಅದೇನು ಮದುವೆಲಿ ಸಣ್ಣ ಇರ್ತಾರೆ, ಅದಾದಮೇಲೆ ಸ್ವಲ್ಪ ಇದು ಒಂದು ಹತ್ತು ವರ್ಷ ಆದಮೇಲೆ ಸ್ವಲ್ಪ ದಪ್ಪ ಆಗ್ತಾರೆ. ಅದು ಬಟ್ಟೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋಣ ಅಂದರೆ ತೋರಿಸಿದ್ರು ಬ್ಲೌಸ್ ಪೀಸ್ ಅದು. ಅಂದರೆ ಆಗಿನ ಕಾಲದಲ್ಲಿ ಏನಂದರೆ ಈ ಲೆಂತು ಸ್ವಲ್ಪ ಚಿಕ್ಕದಿಡ್ಸ್ಕೊಳ್ಳೋರು, ಚೆಸ್ಟು ಸ್ವಲ್ಪ ಚಿಕ್ಕದಿಸ್ಕೊಳ್ಳೋರು. ಈಗ ಲೆಂತು ಅದರಲ್ಲಿ ಲೆಂತು ಹನ್ನೆರಡೇನೂ ಇದೆ. ಈಗ ಅವ್ರಿಗೆ ಲೆಂತ್ ಬೇಕಾಗಿರೋದು ಹದಿಮೂರುವರೆ ಇಂಚ್ ಬೇಕು ಅವ್ರಿಗೀಗ. ಮತ್ತು ಚೆಸ್ಟು ಸಹ ಸ್ವಲ್ಪ ದೊಡ್ಡದೇ ಬೇಕು ಅವರಿಗೆ ಎಲ್ಲರಿಗೂ. ಅಂದರೆ ಮದುವೆಲಿ ಸಣ್ಣ ಇರ್ತಾರೆ, ಮದುವೆ ಆದಮೇಲೆ ಸ್ವಲ್ಪ ದಪ್ಪ ಆಗ್ತಾರೆ. ಎಲ್ಲರೂ ಅಷ್ಟೇ, ನಾವು ಅಷ್ಟೇ, ಅವರು ಅಷ್ಟೇ. ಅದು ತಂದುಕೊಟ್ರು ಆಲ್ಟ್ರೇಷನ್ ಮಾಡಿ ಕೊಡಿ ಅಂತ. ಸರಿ, ಅದು ಆಗಲ್ಲ ಅಂತಂದೆ. ಸರಿ, ಅವರು ನಾನು ಪೀಸ್ ತಂದು ಕೊಡ್ತೀನಿ, ನನಗೆ ಸಿಂಪಲ್ಲಾಗಿ ಡಿಸೈನ್ ಮಾಡಿಕೊಡಿ, ಹೆವಿ ಗ್ರ್ಯಾಂಡ್ ಏನು ಬೇಡ ಅಂತ ಹೇಳಿದ್ರು. ಸರಿ, ತೊಗೊಂಡು ಬಂದು ಕೊಡಿ, ಮಾಡಿಕೊಡ್ತೀನಿ ಅಂದೆ. ನಾನೀಗ ಉಲ್ಟಾ ಸಿ ಮಾಡಿದ್ನಲ್ಲ, ಉಲ್ಟಾ ಸಿಗೆ ಇದು ಅದು ಸೀರೆ ಕಲ್ಲಿ ಸೀರೆ ಪರ್ಪಲ್ ಕಲರಲ್ಲಿ ಒಂದೊಂದು ಡಾಟ್ ಇತ್ತು ಈ ಕಲರು. ಅದಕ್ಕೆ ಏನು ಮಾಡಿದೆ ನಾನು, ಇದನ್ನು ನೋಡಿ ಝೀರೋಯಿಂದ ಟೂಗೆ ಹೋಗಿ ಟೂ ಇನ್ ಟೂ ಆ್ಯಂಡ್ ಹಾಫ್ ಹೋಗಿ ಟೂ ಇಂದ ಝೀರೋಗೆ ಬಂದಿದ್ದೆ. ಅದನ್ನು ಫಿಲಪ್ ಮಾಡ್ತಾಯಿದ್ದೀನಿ ನಾನು. ಅದನ್ನು ಉಲ್ಟಾ ಸಿ ಫಿನಿಷ್ ಮಾಡಿದ್ನಲ್ಲ, ಅದನ್ನು ಫಿಲಪ್ ಮಾಡ್ಕೊಳ್ತಾಯಿದ್ದೀನಿ ನಾನು. ಅದು ಅದು ಪರ್ಪಲ್ ಕಲರು ಮತ್ತು ಗೋಲ್ಡ್ ಕಲರು ಬಾರ್ಡ್ರದು ಸ್ಯಾರಿ. ಈ ಬುಟ್ಟಾಸ್ ಬಂದು ಬ್ಲೂ, ಇದು ಯಾವ ಕಲರ್ದು, ರಾಮ ಗ್ರೀನ್ ಕಲರ್ ಸ್ವಲ್ಪ ಲೈಟ್ ಕಲರಲ್ಲಿ ಇತ್ತು. ಇವೆರಡು ಕಾಂಬಿನೇಷನ್ ಮಾಡಿ ಸ್ವಲ್ಪ ಲುಕ್ ಕಾಣುತ್ತೆ ಅಂದ್ಬಿಟ್ಟು ಏನು ಮಾಡಿದೆ, ಗೋಲ್ಡ್ ಕಲರಲ್ಲಿ ಸ್ಟಾರ್ಟ್ ಸ್ಟಾರ್ಟಿಂಗ್ ಸ್ಟಿಚ್ ಹಾಕಿದೆ. ಆಮೇಲೆ ಈ ಥರದ್ದು ಮಾಡಿದೆ ನಾನು. ಇದು ಲೀಫ್ ಬರುತ್ತೆ, ಇದು ಲೀಫ್ ನಾಲ್ಕು ಲೀಫ್ ಬರುತ್ತೆ, ಸೆಂಟ್ರಲ್ಲಿ ಒಂದು ಡಾಟ್ ಬರುತ್ತೆ, ಡಾಟ್ ಬ್ಲೂ ಕಲರಲ್ಲಿ ಹಾಕಿದ್ದೀನಿ. ಇದು ಫುಲ್ಲು ಅದೇ ಥರನೇ ಹಾಕಿದೆ ನಾನು, ಅದು ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿಲ್ಲ. ಅದಕ್ಕೇನು ಮಾಡಿದೆ ನಾನು, ಈ ಥರ ಐದು ಲೀಫ್ ಹಾಕಿದೆ. ಅದ್ರ ಐದು ಲೀಫಲ್ಲಿ ಒಂದು ಸೆಂಟ್ರ್ ಒಂದು ಲೀಫ್ ಬರುತ್ತೆ, ಅದನ್ನು ನಾನು ಪರ್ಪಲ್ ಬ್ಲೂ ಕಲರಲ್ಲಿ ಹಾಕಿದ್ದೀನಿ ನಾನು. ಇದು ತುಂಬ ಚೆನ್ನಾಗಿದೆ, ತುಂಬ ಈಸಿ ಇದೆ, ಯಾರು ಬೇಕಾದರೂ ಮಾಡ್ಬೋದು. ಐಡಿಯಾಗಳನ್ನ ನಾವು ಹೊಸ ನಾವು ನಾವೇ ಹುಡ್ಕೊಂಡು ಹೊಸ ಡಿಸೈನ್ ಸ್ವಲ್ಪ ಚೇಂಜ್ ಮಾಡಿಕೊಂಡು ಮಾಡಬೇಕಾಗುತ್ತೆ. ಅಂದರೆ ಮಾಡಿದ್ದನ್ನೇ ಮಾಡಿ ಕಸ್ಟಮರ್ ಈ ಡಿಸೈನ್ ತೋರಿಸಿದ್ರೆ ನೆಕ್ಸ್ಟು ಅವ್ರು ಇದೇ ಥರ ಮಾಡಿಕೊಡಿ ಅಂತಾರೆ. ಅಂದರೆ ಆ ಥರನೂ ಮಾಡಿಕೊಟ್ಟಿದ್ದೀನಿ ನಾನು. ಅಂದರೆ ಇನ್ನೊಂದು ಸ್ವಲ್ಪ ಅದರಲ್ಲಿ ಚೇಂಜಸ್ ಏನಾದರೂ ಮಾಡ್ಬೋದಾ ಅಂತ ಹೇಳ್ಬಿಟ್ಟು ನಾನು ಚೇಂಜಸ್ ಮಾಡ್ತಾಯಿರ್ತೀನಿ ನಾನು. ಆ ಚೇಂಜಸ್ ಮಾಡೋ ವೀಡಿಯೋನೇ ನಾನು ಹಾಕೋದಿದು. ನೋಡಿ, ಇವಾಗ ಫ್ಲವರ್ ಬರುತ್ತೆ ಇದು. ಆ ಕಡೆ ಇಂದ ಝೀರೋಯಿಂದ ಟೂಗೆ ಹೋಗಿ ಟೂ ಇಂದ ಝೀರೋಗೆ ಹೋಗುತ್ತೆ. ಮತ್ತು ಫ್ಲವರ್ ನಾವು ಯಾವ ಥರ ಮಾಡ್ತೀರೋ ಆ ಥರ ಶೇಪ್ಗಳಿಗೆ ತಿರುಗಿಸ್ಕೊಳ್ಬೇಕಾಗುತ್ತೆ ಫ್ರೇಮನ್ನು. ಎಲ್ಲ ನಾವು ಒಂದೇ ಕಡೆ ಮಾಡ್ತೀನಿ ಅಂದರೆ ಆಗಲ್ಲ ಅದು. ನೋಡಿ, ನಾವು ಫ್ಲವರ್ನ ನಾವು ಶೇಪ್ ಯಾವ ಥರ ತಿರುಗಿಸ್ಕೊಳ್ತೀರೋ ಸ್ವಲ್ಪ ಗುಂಡಿಗೆ ಬರೋಕ್ಕೆ ನಾವು ಅದೇ ಥರನೇ ತಿರುಗಿಸ್ಕೊಳ್ಬೇಕಾಗತ್ತೆ ಅದು. ನೋಡಿ, ಈ ಥರ ಇದೆ ಫ್ಲವರ್ಸ್ ಡಿಸೈನ್ಸು. ತುಂಬ ಸಿಂಪಲ್ಲಾಗಿದೆ, ತುಂಬ ಈಸಿ ಇದೆ. ನಾನು ಇದನ್ನು ಅಂದರೆ ಸ್ವಲ್ಪ ಸ್ಲೀವಿಗೆ ಸ್ವಲ್ಪ ಗ್ರ್ಯಾಂಡ್ ಮಾಡಿದೆ ಇದು ಸ್ಲೀವ್, ಯಾಕಂದರೆ ಪ್ಲೈನ್ ಇತ್ತು ಸ್ಲೀವ್ ಇದು. ಮತ್ತು ಸ್ಲೀವ್ಗೆ ಈ ಥರ ಲೈನ್ಸ್ ಕೊಟ್ಟು ಫ್ಲವರ್ಸ್ ಎಲ್ಲ ಹಾಕಿ, ಮತ್ತು ಅದು ಸ್ಲೀವ್ ಲೆಂತ್ ಏಳು ಇಂಚಿತ್ತು, ಅದು ಸ್ವಲ್ಪ ಸ್ಲೀವ್ನ ಹೆವಿ ಮಾಡಿದ್ದೀನಿ. ಫ್ರಂಟು ಬ್ಯಾಕು ಈ ಥರ ಮಾಡಿದ್ದೀನಿ. ನೋಡಿ ಯಾವ ಥರ ಬಂದಿದೆ ಡಿಸೈನ್ಸು. ಇದು ಡಿಸೈನ್ಸುಗಳು ನಾವೇ ಹೊಸ ಹೊಸದಾಗಿ ಮಾಡಬೇಕಾಗ್ತದೆ. ಮತ್ತು ಸ್ವಲ್ಪ ಚೇಂಜಸ್ ಮಾಡಿಕೊಂಡು ತುಂಬ ಒಳ್ಳೇದಿದು. ನಾವು ಚೇಂಜಸ್ ಮಾಡಿಕೊಂಡ್ರೆ ಒಳ್ಳೇದು. ನೋಡಿ, ಈಗ ಡಾಟ್ ಹಾಕ್ತಾಯಿದ್ದೀನಿ ನಾನು ಇವಾಗ ಇದನ್ನು. ನಾವು ಎರಡು ನಾಲ್ಕು ಆರು ಏಳು ಫ್ಲವರ್ ಬರುತ್ತೆ ಇದು, ಆರು ಲೀಫ್ ಏನೋ ಬರುತ್ತೆ ಇದು. ತುಂಬ ಚೆನ್ನಾಗಿದೆ, ಕಲರು ಕಾಂಬಿನೇಷನ್ನು ಚೆನ್ನಾಗಿದೆ. ನೋಡಿ, ನೀವು ಈ ಥರ ಡಿಸೈನ್ ಸ್ವಲ್ಪ ಚೇಂಜ್ ಮಾ ಟ್ರೈ ಮಾಡಿ ನೋಡಿ, ತುಂಬ ಈಸಿ ಇದೆ. ಈಗ ಹೊಸ್ದಾಗಿ ಬಿಗಿನರ್ಸವರು ಕಲಿತಾರೋರೆಲ್ಲ ಸ್ವಲ್ಪ ಕೈ ಸೆಟ್ಟಿಂಗ್ ಆಗಿಬಿಟ್ರೆ ಆರಾಮಾಗಿ ಮಾಡ್ಬೋದು ಇದು. ಯಾರು ಬೇಕಾದ್ರೂ ಮಾಡ್ಬೋದು. ಒಂದ್ಸತಿ ಟ್ರೈ ಮಾಡಿ ನೋಡಿ. ನೋಡಿ, ಈ ಥರ ಬರ್ತದೆ ಡಿಸೈನು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.